ನೋಡಿ, ಆಗಿದೆ sambar, ಮೊಳಕೆ ಕಾಳು sambar. ಕೆಲವರಿಗೆ ಗಟ್ಟಿ ಇಷ್ಟ ಆಗಬಹುದು, ನನಗೆ ಸ್ವಲ್ಪ ಈ ರೀತಿ ಇದ್ರೆ sambar ಚೆನ್ನಾಗಿರುತ್ತೆ. ಈ ನಾಳೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸಂಜೆ ಕುದಿಸಿ ಮಧ್ಯಾಹ್ನ ಕುದಿಸ್ತೀನಲ್ಲ, ನಾಳೆಗೆ ಒಳ್ಳೆ ಟೇಸ್ಟ್ ಬಂದಿರುತ್ತೆ. ಅಕ್ಕಿ ರೊಟ್ಟಿ, ಚಪಾತಿ, ಪೂರಿ ಕೂಡ ಈ sambar ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಿ, ಘಮ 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 ಅಂತ ಇದೆ. ನಾನ್ ವೆಜ್ ತಿನ್ನೋರು ಗೊತ್ತಿರುತ್ತೆ, ಒಳ್ಳೆ ಕೋಳಿ sambar ಇದ್ದಂಗಿರುತ್ತೆ, ನಾಟಿ ಕೋಳಿ sambar ಬರುತ್ತೆ ನೋಡಿ, ಆ ಟೇಸ್ಟ್ ಅನ್ಕೊಳ್ಳುತ್ತೆ. ಬನ್ನಿ, ಅವ್ರಿಗೆ ಊಟ ಬಡಿಸ್ಬೇಕು, ಬಡಿಸ್ತೀನಿ. ಅಮ್ಮನಿಗೆ ಸ್ವಲ್ಪ sambar ಬೇಕಂತೆ, ಊರಿಗೆ ಹೋಗ್ತಿದಾರಮ್ಮ. ಮೊಳಕೆ ಕಾಳು sambar ಅವ್ರಿಗೆ ಬಾಟ್ಲಿಗೆ ಒಂದು ಬಾಕ್ಸ್ ಹಾಕೊಡ್ತೀನಿ. ಸೌತೆಕಾಯಿ ಕಟ್ ಮಾಡಿ ಮಕ್ಕಳಿಗೆ ಊಟನ ಕೊಡ್ತೀನಿ. ಮುದ್ದೆ ಚೆನ್ನಾಗಿರುತ್ತೆ, ಮುದ್ದೆ ಬೇಡ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಇವಾಗ ನಾನೇ ಅವರಿಗೆ ಊಟನ ಬಡಿಸ್ತೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ sambar, ಟೇಸ್ಟ್ ಅಂತೂ ಸೂಪರ್ ಆಗಿ ಮಸ್ತಾಗಿದೆ, ಗಮನದಲ್ಲಿ ಗೊತ್ತಾಗ್ತಾ ಇದೆ. ಬನ್ನಿ, ಸೌತೆಕಾಯಿ ಕಟ್ ಮಾಡ್ತೀನಿ ಫಸ್ಟ್.
ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸಮಯ ಬಂದು ಇವಾಗ ಹತ್ತೂವರೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ ಒಂದ್ಸಲ ಟೈಮ್ ತೋರಿಸ್ತೀನಿ ರೀ. ಅಮೋಘದು ಟಿಫನ್ ಆಗಿಲ್ಲ, ಅವನೊಬ್ಬನಿಗೋಸ್ಕರ ಕ್ಯಾರೆಟ್ ಪಲ್ಯ ಮತ್ತು ಚಪಾತಿನ ಮಾಡಿಕೊಡ್ತಾ ಇದ್ದೀನಿ. ಲೇಟಾಗಿ ಎದ್ದಿದ್ದೇನೆ ಇವತ್ತು, ಕಾಲೇಜ್ ಇಲ್ಲ ಅಂತ ಹೇಳಿ. ನಾನು ಗಂಜಿ ಮಾಡ್ಕೊಂಡು ಕುಡಿದೆ. ಆ ವಿಡಿಯೋ ಮಾಡಬೇಕು ನಿಮಗೆ. ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀರಿ, ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರನ್ನ ಯಾವ ರೀತಿ ಗಂಜಿ ಮಾಡ್ತೀರಾ ಈ ಚಾನಲಲ್ಲಿ ಮತ್ತೊಂದು ವಿಡಿಯೋನ ಹಾಕಿ ಅಂತ ಕೂಡ ಕೇಳ್ತಾ ಇದ್ದೀರಿ ಎಲ್ಲರೂ ಕೂಡ. ಬೆಳಗ್ಗೆ ನನಗೆ ಆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನಾಳೆ ಖಂಡಿತ ಆ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಕ್ಯಾರೆಟ್ ಪಲ್ಯ ಚಪಾತಿ ಅಮೋಘಕ್ಕೆ ಮಾಡ್ತಾಯಿದ್ದೀನಿ. ಸುಪ್ರೀತ್ ಬಂದು ಜಿಮ್ಗೆ ಹೋಗಿ ಹೊರ್ಗಡೆನೆ ಇವತ್ತೇನೋ ತಿನ್ಕೊಂಡು ಬಂದ್ಬಿಟ್ಟಿದ್ದಾನೆ ಅವನು. ಜಿಮ್ಗೆ ಬೇಗ ಹೋಗ್ತಾನೆ ಬೆಳಗ್ಗೆನೆ. ವರ್ಕೌಟ್ ಎಲ್ಲ ಮಾಡಾದಮೇಲೆ ಸ್ವಲ್ಪ ಸಮಯ ಬಿಟ್ಟು ಅವನು ಏನೋ ಟಿಫನ್ ಏನೋ ಮಾಡ್ಕೊಂಡು ಬಂದಿದ್ದಾನೆ. ಈಗ ಅಮೋಘಗೆ ಮಾತ್ರ ಚಪಾತಿನ ಹಾಕ್ಕೊಡ್ತೀನಿ. ಹಾಗೆ ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನ ತೋರಿಸ್ಕೊಳ್ಳೋಣ. ಮೊಳಕೆ ಕಾಳು ಸಾಂಬಾರು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ತಾಳಿ ಮೊಳಕೆ ಕಾಳು ಇದೆ, ತೊಗೊಂಬರೋಣ. ಹುರುಳಿಕಾಳು ಮತ್ತು ಹುರುಳಿಕಾಳು ಮತ್ತು ಕಡಲೆಕಾಳು ಎರಡು ಕೂಡ ಮೊಳಕೆ ಕಟ್ಟಿರುವಂಥದ್ದು. ಇದನ್ನು ಸಾಂಬಾರು, ಇದ್ರ ಜೊತೆಗೆ ಏನೆಲ್ಲ ತರಕಾರಿ ಹಾಕಿ ನಾವು ಸಾಂಬಾರು ಮಾಡ್ತೀನಿ ಅನ್ನೋದನ್ನು ಆ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಆ ಮಗುಗೆ ಚಪಾತಿನ ಹಾಕಿ ಕೊಟ್ಟು ನಾನು ಸ್ನಾನ ಮುಗಿಸಿ ದೀಪ ಹಚ್ಚಿ, ಲೇಟಾಗಿದೆ ಇವತ್ತು, ದೀಪ ಹಚ್ಬಿಟ್ಟು ಸ ಬಂದು ಅಡುಗೆ ಮಾಡೋದನ್ನು ಶುರು ಮಾಡ್ತೀನಿ. ಸಾಂಬಾರನ್ನು ಸಾಂಬಾರು ರೆಸಿಪಿನ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡ್ಕೊಳ್ತೀನಿ.
ಚಪಾತಿ ಹಾಕ್ತಾಯಿದ್ದೀನಿ ಅಮೋಘಗೆ. ಅವನಿಗೆ ಚಪಾತಿ ಅಂದರೆ ನೀವು ಮೂರು ಟೈಮ್ ಕೊಟ್ಟರು ಕೂಡ ಆರಾಮಾಗಿ ತಿಂತಾನೆ. ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ, ಅವನು ಒಬ್ಬನಿಗೆ ಆಗಿರೋದ್ರಿಂದ ಮಸಾಲ ಹಿಟ್ಟು ಮಾಡಿದ್ದೀನಿ. ಇದು ಚೆನ್ನಾಗಿರುತ್ತೆ ಚಪಾತಿಗೆ, ಸಖತ್ತಾಗಿರುತ್ತೆ. ಕ್ಯಾರೆಟ್ ಪಲ್ಯ ಚಪಾತಿನ ರೆಡಿ ಮಾಡಿದ್ದೀನಿ.
ಮೊಳಕೆ ಕಾಳು ಕೂಡ ಹಾಕ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಜಾಲಿಸ್ಕೊಂಡು ತೊಳೆಯೋದ್ರಿಂದ ಮೊದಲೇ ಮೊಳಕೆ ಕಟ್ಟಕ್ಕೆ ಮುಂಚೆನೇ ಸೋಸಿ ತೊಳೆದು ಕಟ್ಟಿರ್ತೀವಿ. ಈಗಲೂ ಕೂಡ ಒಂದೆರಡು ಸಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳೋಣ. ಎಸ್, ಹುರುಳಿಕಾಳು ಮತ್ತು ಕಡಲೆಕಾಳು ಈ ಮಸಾಲ ಹಾಕಿರುವಂಥದ್ದು. ಯಾರಿಗೆಲ್ಲ ಮೊಳಕೆ ಕಾಳು ಸಾಂಬಾರು ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಮೊದಲ ಬಾರಿ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಾ ಇದ್ದೀರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಪ್ರೀತಿಯ ಆ ಒಂದು ಸಬ್ಸ್ಕ್ರೈಬ್ ಇದೆಯಲ್ಲ, ನಿಜವಾಗ್ಲೂ ಮತ್ತೊಂದು ವಿಡಿಯೋ ತರೋದಕ್ಕೆ ಒಂದು ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ಬೋದು. ಬಿಸಿ ಬಿಸಿ ಚಪಾತಿ, ಕ್ಯಾರೆಟ್ ಪಲ್ಯ ಹಾಕ್ಕೊಡೋಣ, ರೆಡಿಯಾಗಿದೆ. ಅಕ್ಕಿ ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ ಪಲ್ಯ. ಅಕ್ಕಿ ರೊಟ್ಟಿ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟ್ ಅಂತ ಕೂಡ ಅನಿಸುತ್ತೆ.
ಬನ್ನಿ, ಮೊಳಕೆ ಕಾಳು ಸಾಂಬಾರು ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆಲ್ಲ ನಾನು ಮಾಡ್ತೀನಿ, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಹಳೇ ಚಾನಲಲ್ಲಿ ಇದನ್ನು ಮೊಳಕೆ ಕಾಳು ಸಾಂಬಾರು ತುಂಬ ಬಾರಿ ಮಾಡಿದ್ದೀನಿ. ಯಾಕೆಂದರೆ ನಮ್ಮನೇಲಿ ನಾನು ವಾರಕ್ಕೆ ಒಮ್ಮೆ ಆದರೂ ಸಹ ಮೊಳಕೆ ಕಾಳು ಸಾಂಬಾರನ್ನ ಮಾಡ್ತೀನಿ. ತುಂಬ ಒಳ್ಳೆಯದಲ್ವ ಮೊಳಕೆ ಕಾಳು. ನಮ್ಮನೇಲಿ ಎಲ್ರಿಗೂ ಕೂಡ ಇಷ್ಟ ಮೊಳಕೆ ಕಾಳು sambar ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಕಡಲೆಕಾಳು ಮತ್ತು ಹುರುಳಿಕಾಳು ಮೊಳಕೆ ಬಂದಿರುವಂಥದ್ದು. ಅದಕ್ಕೆ ಎರಡು ಮಸಾಲ ಹಾಕ್ಕೊಳ್ತೀನಿ ನಾನು. ಎರಡು ಮಸಾಲ ರೀತಿ ರುಬ್ಕೊಳ್ತೀನಿ. ಈರುಳ್ಳಿ, ಚಕ್ಕೆ, ಲವಂಗ ಕಡಿಮೆ ಕಡಿಮೆನೇ ಹಾಕ್ಕೊಂಡಿದ್ದೀನಿ ನಾನು. ಲಾಸ್ಟಲ್ಲಿ ಒಂದು ಸ್ವಲ್ಪ ಗರಂ ಮಸಾಲ ಬಳಸ್ತೀನಿ ಅದಕ್ಕೋಸ್ಕರ. ಮತ್ತು ಬೆಳ್ಳುಳ್ಳಿ, ಹಾಗೆ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಕಡ್ಡಿ ಕಡ್ಡಿ ಈ ಥರ ಇರೋದನ್ನು ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಇದೊಂದು ಮಸಾಲ ಆಗುತ್ತೆ. ಆ ನಂತರ ಇನ್ನೊಂದು ಮಸಾಲ ಇಲ್ಲಿ ತೋರಿಸ್ತೀನಿ ನೋಡಿ. ಹಸಿ ತೆಂಗಿನಕಾಯಿ ತುರಿ, ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು. ನಾನು ಚಿಲ್ಲಿ ಪೌಡ್ರು ಮೂರು ಸ್ಪೂನ್ ಆದರೆ ಧನಿಯಾ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎರಡು ಟೊಮೊಟೊ ಮೀಡಿಯಮ್ ಸೈಜಲ್ಲಿ ಎರಡು ಟೊಮೊಟೊನ ಬಳಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹುರುಗಡ್ಲೆ ಜೊತೆಗೆ ಒಂದು ಸ್ಪೂನು ಗಸಗಸೆ ಹಾಕಿದ್ದೀನಿ. ಇದು ಹಾಕೋದ್ರಿಂದ, ಗಸಗಸೆ ಹಾಕೋದ್ರಿಂದನೂ ಕೂಡ ಒಳ್ಳೆ ಟೇಸ್ಟನ್ನು ಕೊಡುತ್ತೆ ಅಂತ ಹೇಳಬಹುದು. ಹಾಗೆ ತರಕಾರಿ ಕೂಡ ಹಚ್ಚಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಿ ನೋಡಿ. ಇಲ್ಲಿ ನಾನು ಏನೋ ಏನು ಚಿನ್ನೋದು ನೋಡಿ, ಮೋಕ್ಷಿತ್ ಬಂದಿದ್ದಾನೆ. ಮೋಕ್ಷಿ ಆಯ್ ಮಾಡಪ್ಪ, ಆಯ್. ಏ ಬಾ, ಅಲ್ಲಿ ಹೋಗ್ಬಾರ್ದು, ಬಾ ಬಾ. ಎಲ್ಲೈತಾವು ಎಲ್ಲೈತಾವು ಅಯ್ಯೋ ನಿನ್ನ ಬೈಲಿ ಬೈಲಿ ಮಿಯಾ ಬಂದ್ಬಿಡುತ್ತೆ ಕ್ಯಾಟು. ನೋಡಲ್ಲಿ ದೊಡ್ಡ ಕ್ಯಾಟ್ ಬಂದ್ಬಿಡುತ್ತೆ ಅಲ್ಲಿ, ಅಲ್ಲಿ ಕ್ಯಾಟು. ಬಾ, ಎಲ್ರಿಗೂ ಆಯ್ ಮಾಡು ಒಂದ್ಸಲ. ಆ ಏನು ಇಲ್ಲಿ ನೋಡಿ, ಎಲ್ಲರೂ ನೋಡ್ತಾವ್ರಿ ಇಲ್ಲಿ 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 ಇಲ್ಲಿ. ಆ ಏನು ಆ ನಾಯಿ ಬಾಯ್ ಅಂತ ಹೆಂಗಂತಿ ನೀನು? ಮಾಯ್ ಹೆಂಗನ್ನೋದು ನೀನು? ನಿನ್ನ ಚಟ್ನಿ ತಿಂತಾ ಇದೀಯಾ? ಬೈಲಿ. ಇಲ್ಲಿ ನೋಡಿ ಅಮ್ಮ ಮಲಗಿದ್ದಾರೆ ಮೋಕ್ಷದ ಜೊತೆ ಬಂದು. ಮೋಕ್ಷದ ಕತೆ ನೋಡಿ ಎಲ್ಲ ತೆಗೆದು, ಹಾಸಿರೋದೆಲ್ಲ ತೆಗೆದು, ಹುರ್ಗಡ್ಲೆ ಎಲ್ಲ ಚೆಲ್ಲಿ ನೋಡಿ ಯಾವ ಥರ ಕತೆ ಮಾಡಿದ್ದಾನೆ ಅಂದ್ಬಿಟ್ಟು. ನಿಮ್ಮ ಅಜ್ಜಿ ನೋಡಿ ಹೆಂಗೆ ನಿದ್ದೆ ಮಾಡ್ತೈತೆ. ಬೆಡ್ಶೀಟೆಲ್ಲ ತೆಗ್ದು ಹಾಕ್ಬಿಟ್ಟು. ಆಯ್ ಆ ಏನು ಆ ಏನು ಆ ಏನು ಹಾಂ ಅಜ್ಜಿ, ಹಾಂ ಎಲ್ಲ ಅಜ್ಜಿ. ಅತ್ತೆ ಏನು ಒಂದ್ಸಲ ಪಾಚೊಂಡೈತಾ? ಅತ್ತೆ ಏನು ಒಂದ್ಸಲ, ಅತ್ತೆ ಏನು ನನಗೆ? ಹಾಂ ಹಾಂ ನನಗೆ ಹೋಗಪ್ಪ ಹಂಗಾದ್ರೆ ನಿನ್ನ ಜೊತೆ ಮಾತಾಡಲ್ಲ. ಅತ್ತೆ ಏನು ಅಂತೆ? ಇಲ್ಲಿ ಇಲ್ಲಿ ನೋಡು, ನಿಮ್ಮ ಪಪ್ಪನ ಹೆಸ್ರೇನು? ಕಾಲು ಕಾಲು. ನಿಮ್ಮ ಪಪ್ಪನ ಹೆಸ್ರೇನು? ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು. ಹೋಗು, ಮಾತಾಡ್ಸಲ್ಲ ನಾನು ನಿನ್ನ ಜೊತೆ. ಇಲ್ಲಿ ಇಲ್ಲಿ ಪಪ್ಪನ ಪಪ್ಪನ ಹೆಸ್ರು ಹೇಳು. ಅರ್ಜುನ. ನಿಮ್ಮಮ್ಮನ ಹೆಸರು? ಅನ್ನಿ. ಅಯ್ಯೋ, ಹಾಂ ಅಜ್ಜಿ ಅಲ್ಲ, ಅಜ್ಜಿ ಹೋಯ್ತು ಊರಿಗೆ. ಚಿನ್ನೋ, ಅಜ್ಜಿ ಹೋಯ್ತು ಊರಿಗೆ. ಹಾಗೆ ತರಕಾರಿ ಕೂಡ ನೋಡ್ತಾ ಇದ್ದೀರಿ, ಬದನೆಕಾಯಿ, ಮೂಲಂಗಿ, ಹಾಗೆ ಆಲೂಗೆಡ್ಡೆ ಕೂಡ ಹಾಕಿದ್ದೀನಿ. ಆಲೂಗೆಡ್ಡೆ, ಹೀರೆಕಾಯಿ. ನಾನು ಇದನ್ನು ಮಸಾಲೆ ಸಾಂಬಾರಿಗೆ ಹಾಕ್ತೀನಿ, ನೀವು ಕೂಡ ಹಾಕಿ ನೋಡಿ. ಮೊಳಕೆ ಕಾಳು ಸಾಂಬಾರಿಗೆ ಹೆಚ್ಚು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ತಾರಲ್ವ, ಮೂಲಂಗಿ ಮತ್ತು ಹೀರೆಕಾಯಿ ಕೂಡ ಹಾಕಿ ಜೊತೆಗೆ ನುಗ್ಗೆಕಾಯಿ ಹಾಕಿದ್ರೆ ಸೂಪರಾಗಿರುತ್ತೆ. ನಾನು ಯಾವಾಗಲೂ ಕೂಡ ಹಾಕ್ತೀನಿ, ನಮ್ಮನೆಯವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಮೊಳಕೆ ಕಾಳು ಸಾಂಬಾರಿಗೆ ಮೂಲಂಗಿ ಹಾಕಿದ್ರಂತೂ ಅವ್ರಿಗೆ ಫೇವ್ರೇಟ್ ಆಗಿತ್ತು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಳೆ ಬದನೆಕಾಯಿ ತಗೊಳ್ಳಿ, ಯಾವತ್ತೂ ಸಹ ಬದನೆಕಾಯಿ ಎಳೇದಾಗಿರಬೇಕು. ನಾನು ಅದಕ್ಕೆ ನೋಡ್ತಾ ಇದ್ದೀರಿ, ಮಧ್ಯೆ ಎಲ್ಲ ಒಂದೊಂದು ಕಟ್ ಮಾಡಿ ಹಾಕಿರ್ತೀನಿ. ಏಕೆಂದರೆ ಬದನೆಕಾಯಿಲಿ ಹುಳು ಹುಳು ಇರೋದು ಜಾಸ್ತಿ ಇರುತ್ತೆ, ಅದಕ್ಕೆ ಮಧ್ಯೆ ಕಟ್ ಮಾಡಿ ನೋಡಿಕೊಂಡು ಬಳಸಬೇಕು. ಹಾಗೆ ಸೊಪ್ಪು ಕೂಡ ನಾನು ಇಲ್ಲಿ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮೂರು ಸಹ ಒಂದೊಂದು ಕಟ್ಟು ನಾನು ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಸೊಪ್ಪು ಹಾಕೋದ್ರಿಂದನೂ ಕೂಡ ಸಾಂಬಾರಿಗೆ, ಈ ಮಸಾಲ ಸಾರಿಗೆ ಪಾಲಕ್ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ಹಾಕೋದ್ರಿಂದ ಒಳ್ಳೆ ರುಚಿ ತಂದುಕೊಡುತ್ತೆ. ಜೊತೆಗೆ ಸೊಪ್ಪು ತುಂಬ ಒಳ್ಳೆಯದಲ್ವ, ಅದಕ್ಕೋಸ್ಕರ ಇಷ್ಟು ಮಸಾಲ ರೆಡಿ ಆಗಿದೆ. ಇವಾಗ ನಾನು ಇದನ್ನು ಫಸ್ಟು ಈ ಮಸಾಲಾನ ರುಬ್ಕೊಳ್ತೀನಿ. ಈರುಳ್ಳಿ ಮಸಾಲಾನ ರುಬ್ಕೊಂಡು ಆ ನಂತರ ಕಾಯಿ ಮಸಾಲ ರುಬ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಈರುಳ್ಳಿ ಮಸಾಲಾನ ರುಬ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ, ಇದು ಈರುಳ್ಳಿ ಮಸಾಲ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈಗ ನಾನು ಮೊದಲು ಮೊಳಕೆ ಕಾಳನ್ನ ಈ ಎಣ್ಣೆಗೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಕೂಡ ಕಾದಿದೆ. ನಾನಿವಾಗ ಮೊಳಕೆ ಕಾಳು ಕೂಡ ಹಾಕ್ಕೊಳ್ತೀನಿ.
ಹುರುಳಿಕಾಳೆಲ್ಲ ಹಾಕಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಎಣ್ಣೆ ಎಣ್ಣೆಯಲ್ಲಿ ನಾವು ಹಾಕಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಇರುತ್ತೆ ಹುರುಳಿಕಾಳು, ನಿಮ್ಗೆ ಗೊತ್ತಲ್ವಾ, ಅದನ್ನು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಈರುಳ್ಳಿ ಮಸಾಲದಲ್ಲೂ ಕೂಡ ಪೂರ್ತಿಯಾಗಿ ಹಸಿ ವಾಸನೆ ಹೋಗುತ್ತೆ. ಈ ರೀತಿ ಒಂದು ಐದು ನಿಮಿಷ ಚೆನ್ನಾಗಿ ಮಗ್ಗಿಸ್ಕೊಳ್ಳೋಣ ಎಣ್ಣೆಲಿ. ಇವಾಗ ಐದು ನಿಮಿಷ ಚೆನ್ನಾಗಿ ಮಗ್ಗಿದೆ, ಐದು ನಿಮಿಷ ಆಗಿದೆ. ಇವಾಗ ಈ ಸಂದರ್ಭದಲ್ಲಿ ನಾನಿವಾಗ ಈ ಸಂದರ್ಭದಲ್ಲಿ ನಾನು ತರಕಾರಿನ ಹಾಕ್ತೀನಿ. ಹಾಕಿ ಒಂದು ಎರಡು ನಿಮಿಷ ಈ ಥರ ಮಗ್ಗಿಸ್ಬಿಟ್ಟು ಆ ನಂತರ ಏನು ರುಬ್ಕೊಂಡಿದ್ದೀನಿ ನೋಡಿ ಈರುಳ್ಳಿ ಮಸಾಲ. ಹಾಂ, ಅದು ಇಟ್ಬಿಡು ಚಿನ್ನ, ಬೇಡ, ಅದು ಅದಲ್ಲೇ ಇರಲಿ. ಈರುಳ್ಳಿ ಮಸಾಲ ಇದೆಯಲ್ಲ, ನಾನು ಇವಾಗ ಹಾಕ್ತೀನಿ. ಈರುಳ್ಳಿ ಮಸಾಲ ಹಾಕಿ ಇವಾಗ ಈರುಳ್ಳಿ ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ನೀರು ಜಾರನ್ನ ತೊಳೆದಿದ್ದೀನಿ, ಆ ನೀರನ್ನು ಇವಾಗ ನಾನಿಲ್ಲಿ ಹಾಕ್ತೀನಿ. ಇದು ಒಂದೆರಡು ನಿಮಿಷ ಕುದಿಬೇಕು. ಕುದ್ದ ಮೇಲೆ ನಾನು ಏನು ಸೊಪ್ಪನ್ನ ಹಚ್ಚಿಟ್ಕೊಂಡಿದ್ದೀನಿ ನೋಡಿ, ಆ ಸೊಪ್ಪನ್ನ ನಾನು ಆಮೇಲೆ ಹಾಕ್ತೀನಿ. ನೋಡಿ ಈಗ ಏನು ಕಾಯಿ ಮಸಾಲ ಇದೆಯೋ ಅದನ್ನು ರುಬ್ಕೊಳ್ತೀನಿ. ಈ ರೀತಿ ಹಾಕೊಳ್ಳೋಣ ಜಾರಿಗೆ. ನೀವು ಹೇಗೆ ಮಾಡ್ತೀರಿ ಮೊಳಕೆ ಕಾಳು ಸಾಂಬಾರು ಅನ್ನೋದನ್ನು ನನಗೆ ಕಮೆಂಟಲ್ಲಿ ಹೇಳಿ. ಇದೇ ರೀತಿ ಮಾಡ್ತೀರಾ ಇಲ್ಲ ಮಸಾಲ ಚೇಂಜ್ ಇರುತ್ತಾ ನೀವೇ ಹೇಳಬೇಕು ನನಗೆ ಕಮೆಂಟ್ ಮೂಲಕ ಹೇಳಿ.
ಈ ರೀತಿ ಹಾಕ್ಕೊಂಡು ನೈಸ್ಗೆ, ನೀವೆಷ್ಟು ನೈಸ್ಗೆ ರುಬ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಯಾವತ್ತೂ ಕೂಡ ಫೈನಾಗಿರಬೇಕು ಅಂದರೆ ಸಣ್ಣದಾಗಿ ರುಬ್ಕೋಬೇಕು. ಮಸಾಲ ಸಣ್ಣಕ್ಕೆ ರುಬ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳೋಣ. ರುಬ್ಕೊಂಬರ್ತೀನಿ. ಹೆಂಗಂತೀಯ? ಅದು ಬ್ಯಾಗ ನಿನಗೆ? ಹಾಂ, ಬಾಯ್. ಹೆಂಗೋಗೋದು ನೀನು ಹೇಳು? ಮಾಯ್ ಬಾಯ್. ಮೋಕ್ಷಿ ಇಲ್ಲಿ ಮಾಯ್. ಹೆಂಗೆ? ಅಣ್ಣ ಇಲ್ಲ? ಏನು ಮಾಡ್ತೈತೆ? ಏನು ಮಾಡ್ತೈತೆ ಅಣ್ಣ? ಎಲ್ಲಿ? ನೋಡಿ, ಇವಾಗ ಚೆನ್ನಾಗಿ ಮಗ್ಗಿದೆ, ಕಾಣಿಸ್ತಾ ಇದೆಯಲ್ಲ. ಒಂದು ಕುದಿ ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇದ್ದರೆ ಹಸಿ ವಾಸನೆ ಹೋಗ್ತಾ ಇರುತ್ತೆ. ಈರುಳ್ಳಿ ಮಸಾಲ ಅಂತೂ ಸಿಕ್ಕಾಪಟ್ಟೆ ಫ್ಲೇವರು, ಘಮ ಘಮ ಅಂತ ಇರುತ್ತೆ ಮಸಾಲ. ಕುದಿಬೇಕಾದ್ರೇ ನಮ್ಗೆ ಗೊತ್ತಾಗುತ್ತೆ ಮಸಾಲದ ಸ್ಮೆಲ್ಲು. ಈ ರೀತಿ ಚೆನ್ನಾಗಿ ಒಂದು ಕುದಿ ಕುದ ಮೇಲೆ ನಾವಿವಾಗ ಸೊಪ್ಪನ್ನ ಹಾಕೊಳ್ಳೋಣ. ಇಲ್ಲಿ ಮಸಾಲ ಕೂಡ ಕಾಯಿ ಮಸಾಲ ರುಬ್ಬಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಿ. ನೈಸ್ಗೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಸೊಪ್ಪನ್ನ ಹಾಕೋಣ. ಸೊಪ್ಪಿದೆಯಲ್ಲ, ಈ ಸೊಪ್ಪನ್ನ ಹಾಕ್ತೀನಿ ಇವಾಗ. ಮೆಂತ್ಯ ಸೊಪ್ಪು ಹಾಗೆ ಪಾಲಕ್ ಸೊಪ್ಪು ತುಂಬ ಒಳ್ಳೆಯದಲ್ವಾ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಕೂಡ ನಾನ್ ವೆಜ್ ರೆಸಿಪಿಲೂ ಕೂಡ ನಾವು ಬಳಸ್ತೀವಿ, ತುಂಬ ಒಳ್ಳೆಯದು ಅಂತ ಹೇಳಿ. ಈ ರೀತಿ ಇವಾಗ ಸೊಪ್ಪನ್ನು ಹಾಕಿ, ಸೊಪ್ಪು ಏನು ಜಾಸ್ತಿ ಒಂದು ಕುದಿ ಕುದಿಸಿ ಆಮೇಲೆ ನಂತರ ಮಸಾಲ ಹಾಕ್ಬಿಡೋಣ. ವಿಸಿಲ್ ಹಾಕ್ ವಿಜಿಲ್ ಹಾಕ್ಸ್ಬೇಕು ನಾನು, ಹುರುಳಿಕಾಳಲ್ವಾ. ಸೊಪ್ಪು ಹಾಕಿದ್ಮೇಲೆ ಒಂದು ಕುದಿ ಕುದ್ದಿದೆ ಇವಾಗ. ಇವಾಗ ನಾನು ರುಬ್ಬಿರುವಂತಹ ಮಸಾಲನ ಹಾಕ್ತೀನಿ. ಮಸಾಲ ಹಾಕ್ತೀನಿ. ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ತಗೊಳ್ಳೋಣ. ಇವಾಗ ನಾನು ಮಸಾಲ ಹಾಕಿದ್ದೀನಲ್ವ, ಜಾರನ್ನ ತೊಳೆದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಸ್ವಲ್ಪ sambar ಜಾಸ್ತಿ ಆಗ್ತಾ ಇರೋದ್ರಿಂದ ನಾನು ಇನ್ನೊಂದು ಪಾತ್ರೆಗೆ ವಿಶಿಲ್ ಆದಮೇಲೆ ಬಗ್ಗಿಸ್ತೀನಲ್ಲ, ಆವಾಗ ಎಷ್ಟು ಬೇಕಷ್ಟು ನಾನು ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಎಷ್ಟು ತೆಳ್ಳಗೆ ಬೇಕು ಇಲ್ಲ ಎಷ್ಟು ಗಟ್ಟಿಗೆ ಬೇಕು ಅಂತ ಹೇಳಿ ನಾವು ಆಗಲೂ ಕೂಡ ರೆಡಿ ಮಾಡ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ.
ಜಾಸ್ತಿ ಆಗಿಬಿಟ್ರೆ sambar. ಅಮ್ಮನಿಗೆ, ನಮ್ಮ ಅಮ್ಮನಿಗೆ ನನ್ನ ನನ್ನ ಕೈಲಿ ಮೊಳಕೆ ಕಾಳು ಸಾಂಬಾರು ತುಂಬ ಇಷ್ಟ. ನಾನು ಇನ್ನೊಂದು ದೊಡ್ಡ ಕುಕ್ಕರ್ಗೆ ಹಾಕ್ಬೇಕಿತ್ತು, ಇಲ್ಲ ದೊಡ್ಡ ಕುಕ್ಕರ್ಗೆ ಹಾಕ್ಬಿಡ್ತೀನಿ ರೀ. ಈಗ ವಿಶಿಲ್ ತುಂಬ ಇರೋದ್ರಿಂದ ಚೆಲ್ಲೋ ಚಾನ್ಸ್ ಇರುತ್ತೆ, ಅದಕ್ಕೆ ನಾನು ಇನ್ನೊಂದು ಕುಕ್ಕರ್ಗೆ, ದೊಡ್ಡ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಬೇರೆ ಕುಕ್ಕರ್ಗೆ ಹಾಕ್ತೆ, ದೊಡ್ಡ ಕುಕ್ಕರ್ಗೆ. ಇವಾಗ ಅದು ಆಗಿ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ತೆಳ್ಳಗಿದ್ರೂ ತುಂಬ ಚೆನ್ನಾಗಿರುತ್ತೆ. ವಿಶಿಲ್ ಆದಮೇಲೆ ಗಟ್ಟಿ ಆಗುತ್ತೆ. ನೋಡ್ತಾ ಇದ್ದೀರಿ. ಒಂದೆರಡು ವಿಶಿಲ್ ಹಾಕಿಸ್ಕೊಳ್ತೀನಿ. ಹುರುಳಿಕಾಳು ಬೇಯಬೇಕು. ರುಚಿಗೆ ಈ ಸಂದರ್ಭದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಆಮೇಲೆ ಬೇಕಾದರೂ ಸ್ವಲ್ಪ ಹಾಕೋಬೋದು, ಟೇಸ್ಟ್ ನೋಡಿ ಹಾಕ್ಕೋಬೋದು. ಈ ಸಂದರ್ಭದಲ್ಲಿ ನಾನು ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಚಕ್ಕೆ ಮತ್ತು ಲವಂಗ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಲಾಸ್ಟಲ್ಲಿ ಹಾಕೋದ್ರಿಂದ ಫ್ಲೇವರು ಒಂಥರ ಅರೋಮಾ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ದೀರಿ, ನಾನಿವಾಗ ಗರಂ ಮಸಾಲ ಹಾಕಿ ಉಪ್ಪೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಿಶಿಲ್ಗೆ ಹಾಕ್ತೀನಿ. ಇವಾಗ ಹುರುಳಿಕಾಳು ಬೇಯಬೇಕು, ಬೆಂದ್ರೇ ಟೇಸ್ಟ್. ಇವಾಗ ವಿಶಿಲ್ಗೆ ಹಾಕ್ಬಿಡೋಣ. ವಿಶಿಲ್ ಹಾಕ್ತೀನಿ, ಏಕೆಂದರೆ ಒಂದು ಕೈಲಿ ನಾನು ವಿಡಿಯೋ ಮಾಡ್ತಾ ಇರೋದು. ವಿಶಿಲ್ ಹಾಕಿ ವಿಶಿಲ್ ಬಂದಮೇಲೆ ನಿಮಗೆ sambar ಹೇಗಾಗಿದೆ ಅಂತ ತೋರಿಸ್ತೀನಿ.
ಹಾಯ್, ಬನ್ನಿ ಇವತ್ತು ಬನ್ನಿ sambar ಹೇಗಾಗಿದೆ ನೋಡೋಣ. ಅನ್ನ ಕೂಡ ಅನ್ನ ಕೂಡ ರೆಡಿ ಆಯಿತು. ಈ ಕಡೆ sambar ಕೂಡ ರೆಡಿ ಆಗಿದೆ. ಮುದ್ದೆ ಏನು ಬೇಡ ಅಂತಿದ್ದಾರೆ ಮಗನೂ ಕೂಡ, ಮಕ್ಕಳಿಬ್ಬರು ಮುದ್ದೆ ಬೇಡ ಇವಾಗ ಅಂತಿದ್ದಾರೆ. ಅನ್ನನೇ ಅವ್ರಿಗೆ ಹಾಕ್ಕೊಡೋಣ. ಸೌತೆಕಾಯಿ ಕಟ್ ಮಾಡಿಕೊಡ್ಬೇಕು ಇಬ್ಬರಿಗೂ ಸಹ. ಸೌತೆಕಾಯಿ ಕಟ್ ಮಾಡಿ sambar ಹೇಗಾಗಿದೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ತರಕಾರಿ ತಿನ್ನಲಿ, ತಿನ್ನಿರಿ.
ಕೊಡು. ಹ್ಞೂ, ದೊಡ್ಡದು ಕೊಟ್ಬಿಟ್ಟು ಬಿಡ್ಬೇಕು.
ಇದು ಫ್ಯಾನ್ ಕೆಳಗಡೆ ಅಲ್ಲಿ ಫ್ಯಾನ್ ಹಾಕ್ಬಿಟ್ಟು ಸ್ಟ್ಯಾಂಡ್ ಫ್ಯಾನು. ಇರು ಇರು ಅಲ್ಲೇ ಇರು, ನಾನು ಕೊಡ್ತೀನಿ, ಇಟ್ಕೊ ನೀನು ಸುಮ್ಮನೆ ಆರಾಮಾಗಿ. ನೋಡಿ, ಇದು ಸ್ವಲ್ಪ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಸಾಂಬಾರನ್ನ. ಸ್ವಲ್ಪ ಫ್ಯಾನ್ ಕೆಳಗಡೆ ಇಟ್ಟರೆ ಅವ್ರು ಈಗ ಊರಿಗೆ ಊರಿಗೆ ಹೊರಡ್ತಾ ಇದ್ದಾರೆ, ಅದಕ್ಕೆ ನೋಡಿ ಹುಷಾರು. ಹ್ಞೂ ಇದು ತೊಳ್ಕೊಡಮ್ಮ, ಇದು ಕೊಡ್ತೀನಿ ಸೌತೆಕಾಯಿನ. ಹಾಗೇನೆ ಸೌತೆಕಾಯಿ ತೊಳ್ಕೊಡು ಬೈಲಿ ಅಲ್ಲಿ ಬಾ, ಹಂಗೇನೆ ಬಾ, ಪರವಾಗಿಲ್ಲ.
ಮನೆ ಸೌತೆಕಾಯಿ ಮಾತ್ರ ಹಾಕೋ ಸಾಕು.
ಇರು, ಇದು ಕೊಡ್ತೀನಿ ಇದನ್ನು. ತೊ ತೊಳಿ ಒಂಚೂರು ಒಂದು ಕವರ್ಗೆ.
ಅಂತ.
ಹ್ಞೂ ಸರಿ, ಅಲ್ಲ ಪಾತ್ರೆಯಲ್ಲಿ ತಟ್ಟೆಗಳು ಇಟ್ಕೊಡಿ, ಇಲ್ಲಿ ತಟ್ಟೆಗಳು, ಚೊಂಬು ನೀರುದೆಲ್ಲ ಇದೆ. ಕೆಳಗಡೆ ಕವರ್ ಐತೆ, ಅದಕ್ಕೆ ಕಸದ ಸಿಂಕ್ ಕೆಳಗಡೆ ಸ್ವಲ್ಪ ಹಿಂಗೆ ನಿಂತ್ಕೊ. ಬಾ, ಊಟ ಕೈ ತೊಳ್ಕೊಳ್ರಿ. ಅವನು ಮೊಸರು ಕೇಳ್ತಾನೆ ಸೋನು ಮೊಳಕೆ ಕಾಳು ಸಾರಿಗೆ, ನೋಡು ಕೇಳಿದ್ರೆ ತೊಂಡಕು.
ಹ್ಞೂ ಹ್ಞೂ ಆಯ್ತಾ ಮೊಸರು?
ಹ್ಞೂ ನೋಡಿ, ಬಿಸಿ ಬಿಸಿ ಅನ್ನ, ಮೊಳಕೆ ಕಾಳು sambar. ನನ್ನ ದೊಡ್ಡ ಮಗನಿಗೆ ಮೊಸರು ಇಷ್ಟ, ಈ sambar ಜೊತೆ ಮೊಸರು ಹಾಕ್ಕೊಳ್ತಾನೆ. ಮುದ್ದೆ ಚೆನ್ನಾಗಿರ್ತಿತ್ತು, ಮುದ್ದೆ ಬೇಡ ಅಂದರು.
ಮೊಸರು ನೀರು ತುಂಬಿಸ್ತೀವಿ.
ತುಂಬಿಸ್ತೀವಿ ಲೈಟ್. ಅವ್ರಿಗೂ ಸೌತೆಕಾಯಿ ಪ್ಲೇಟ್ಗಳಿಗೆ. ಸೋನು ಮೊಸರು ಬೇಕಾ?
ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದೀನಿ. ಇವಾಗ ಹಾಲಲ್ಲೆಲ್ಲರೂ ಊಟ ಮಾಡೋಕೆ ಕೂತಿದ್ದಾರೆ. ಬಿಸಿ ಬಿಸಿ ಅನ್ನ, ಮೊಳಕೆ ಕಾಳು ಸಾಂಬಾರು, ಸೌತೆಕಾಯಿ ಎಲ್ಲ ಅಲ್ಲೇ ಕೊಟ್ಟು ಕಳಿಸಿದ್ದೀನಿ. ನಾನು ಸ್ವಲ್ಪ ಊಟ ಮುಗಿಸ್ಕೊಳ್ತೀನಿ. ನಾನು ಬೆಳಗ್ಗೆ ಬರೀ ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರ್ ಗಂಜಿನ ಕುಡ್ದಿರೋದು. ಮುದ್ದೆ ಮಾಡ್ಕೊಳ್ತಾ ಇದ್ದೆ. ಇವತ್ತು ಯಾರೂ ಮುದ್ದೆ ಬೇಡ ಅಂದರೂ ಒಬ್ಳಿಗೆ ಬೇ ಒಬ್ಳಿಗೆ ಮಾಡೋಕ್ಕೆ ಬೇಜಾರು. ಸ್ವಲ್ಪ ರೈಸನ್ನ ತಗೊಂಡಿದ್ದೀನಿ. ನನ್ನ ಫೇವ್ರೇಟ್ sambar ಮೊಳಕೆ ಕಾಳು ಸಾಂಬಾರು. ಮೊಳಕೆ ಕಾಳು ಸಾಂಬಾರು ತುಂಬ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ ನೋಡಿ. ಸಿಕ್ಕ ಆಗಿರುತ್ತೆ. ಹೆಸ್ರು ಕಾಳು ಹಾಕೋದಿಲ್ಲ ನಾನು. ಹೆಸ್ರು ಕಾಳು ಹಾಕ್ಬಿಟ್ರೆ ಒಂಥರ ತೊದೆ ಥರ ಗಟ್ಟಿಯಾಗ್ಬಿಟ್ಟೈತೆ ಸಾಂಬಾರು, ಏಕೋ ಒಂಥರ ಟೇಸ್ಟ್ ಒಂದ್ಸಲ. ಹೆಸ್ರು ಕಾಳಲ್ಲಿ ಕೋಸಂಬರಿ ಮಾಡ್ಕೊಳ್ಳುವಂಥದ್ದು, ಸಲಾಡ್ ರೀತಿ ಮಾಡ್ಕೊಳ್ಳುವಂಥದ್ದು ತುಂಬ ಇಷ್ಟ, ಅದು ಮಾಡ್ತೀನಿ. ನಾನು ಮೊಳಕೆ ಕಾಳು ಸಾಂಬಾರು ಅಂದರೆ ಕಡಲೆಕಾಳಂತೂ ಜೊತೆಗೆ ಇರಲೇಬೇಕು, ಅದು ಟೇಸ್ಟ್ ತಂದುಕೊಡುತ್ತೆ. ಹ್ಞೂ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡಿ. ಹ್ಞೂ ತುಂಬ ಚೆನ್ನಾಗಾಗಿದೆ ಸಾಂಬಾರು, ಏನು ಕೂಡ ಹೆವಿ ಅನ್ನಿಸ್ತಾ ಇಲ್ಲ. ಮಸಾಲ ಆಗಲಿ, ಖಾರ ಆಗಲಿ, ಉಪ್ಪಾಗಲಿ ಎಲ್ಲ ಕರೆಕ್ಟಾಗಿ ಹದವಾಗಿ ಬಂದಿದೆ. ಇಷ್ಟು ತೆಳುವಿದ್ರೇ ಸಾಂಬಾರು ನನಗಿಷ್ಟ. ತುಂಬ ಗಟ್ಟಿ ಮಾಡ್ಕೊಳ್ತಾರೆ ಕೆಲವರು, ನನಗೆ ಅದು ಇಷ್ಟ ಆಗೋದಿಲ್ಲ. ತೆಂಗಿನಕಾಯಿ ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ ನಾನು. ಬನ್ನಿ ಊಟ ಮಾಡೋಣ. ಕೆಲವರು ನಮ್ಮ ಬಾಯಲ್ಲಿ ನೀರು ಬಂತು ಹಿಂಗೆಲ್ಲ ಹೇಳಿರ್ತೀರಿ. ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೇಲೂ ಕೂಡ ಈ ರೀತಿ ಸಾಂಬಾರು. ನಾನೇನು ರೆಸಿಪಿ ಮಾಡ್ತೀನೋ ನಿಮ್ಮ ಮನೇಲೇನಾದರೂ ಅದೇ ಥರ ಮಾಡಿದ್ರೆ ಕಮೆಂಟ್ ಹಾಕಿ, ಇಲ್ಲಾಂದರೆ ನಾನು ಮಾಡುವಂಥದ್ದನ್ನು ಕೂಡ ಒಂದು ಸಲ ಟ್ರೈ ಮಾಡಿ. ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ ಕೂಡ ಅಂತ ಅಂದ್ಕೊಳ್ತೀನಿ. ಬರಲಾ ಇವತ್ತಿನ ವೀಡಿಯೋ, ಈ daily vlog ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಒಂದು ವೀಡಿಯೋ ಏಕಾದಶಿ ಬಗ್ಗೆ ಒಂದು ವೀಡಿಯೋ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀನಿ, ಖಂಡಿತ ತೊಗೊಬರ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏನಪ್ಪ ಅನ್ನ ಕೊಡ್ಲಾ? ಅನ್ನ ಕೊಡ್ಲಾ? ಬಾ ಬಾ ಕೊಡ್ತೀನಿ. ಹ್ಞೂ ಆಯಿತು, ಬರಲಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.